ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೃಶ್ಚಿಕ ರಾಶಿ ಫೆಬ್ರವರಿ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಂಗಾರೆ ಫೆಬ್ರವರಿ ತಿಂಗಳಲ್ಲಿ ಭಾಗ್ಯೋದಯದ ಸುವರ್ಣ ಕಾಲ ಅನ್ನೋದು ನಿಮಗೆ ಆರಂಭ ಆಯಿತು. ಯಾವ ತರ ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಯಾವ್ಯಾವ ರೀತಿಯಲ್ಲಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಭಾಗ್ಯೋದಯ ಅನ್ನುವಂಥದ್ದು ಯಾವ ರೀತಿ ಆಗುತ್ತೆ, ಅಂತ ಸುವರ್ಣ ಸಮಯ ಅನ್ನೋದು ನಿಮಗೆ ಈ ತಿಂಗಳಲ್ಲಿ ಫೆಬ್ರವರಿ ಆರಂಭ ಆಗುತ್ತೆ. ಎಲ್ಲರೂ ಕೂಡ ನೀವು ವೃಶ್ಚಿಕ ರಾಶಿಯಾಗಿದ್ರೆ ವಿಡಿಯೋ ಸ್ಟಾರ್ಟಿಂಗ್ ಇದ್ದ ಕೊನೆಯವರೆಗೂ ನೋಡಿ. ವಿಶಾಖ ನಕ್ಷತ್ರ 4ನೇ ಪಾದ, ಅನುರಾಧ ನಕ್ಷತ್ರ ಮತ್ತು ಜ್ಯೇಷ್ಠ ನಕ್ಷತ್ರದಲ್ಲಿ ನೀವು ಜನ್ಮ ಪಡೆದಿದ್ರೆ ನಿಮ್ದೆಲ್ಲ ವೃಶ್ಚಿಕ ರಾಶಿ ಜಾತಕರು. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಬುಧ 1 ಫೆಬ್ರವರಿ 2024 ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಗೆ ಯಾವ ರೀತಿ ಬುಧ ಫಲ ಕೊಡ್ತಾನೆ? ಆಮೇಲೆ ಶುಕ್ರ ಕೂಡ ರಾಶಿ ಪರಿವರ್ತನೆ 11ನೇ ತಾರೀಕು ಫೆಬ್ರವರಿ 2024 ಶುಕ್ರ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಶುಕ್ರ ಧನವನ್ನ ಕೊಡ್ತಾನೆ. ಧನಮೂಲಂ ಇದಂ ಜಗತ್, ಈ ಜಗತ್ತಲ್ಲಿ ಧನವೇ ಪ್ರಾಮುಖ್ಯತೆ ಆಗಿರೋದ್ರಿಂದ ನಿಮಗೆ ಧನ ಪ್ರಾಪ್ತಿ ಆಗುತ್ತೆ, ಗೌರವಗಳು ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಮೂರನೇ ಮನೆ ಅಂದ್ರೆ ಪರಾಕ್ರಮ ಭಾವ, ಧೈರ್ಯ ಹೆಚ್ಚಾಗುತ್ತೆ. ಯಾರೋ ಒಬ್ರು ಡಾಕ್ಟರ್ ಆಗಿದ್ರೆ ನೀವು ಧೈರ್ಯ ಬೇಕು, ಒಬ್ಬ ಪೊಲೀಸ್ ಆಫೀಸರ್ ಆಗಿದ್ರೆ ಧೈರ್ಯ ಬೇಕು ಅಲ್ವಾ? ರಕ್ತ ನೋಡ್ಬೇಕಾದ್ರೂ ಧೈರ್ಯ ಬೇಕಲ್ವಾ? ಒಬ್ಬ ಪೊಲೀಸ್ ಆಫೀಸರ್ ಆಗ್ಬೇಕು, ಮಿಲಿಟರಿ ಆಗ್ಬೇಕು, ಪ್ಯಾರಾಮಿಲಿಟರಿ ಕೆಲಸ ಮಾಡ್ಬೇಕು ಅಂದ್ರೆ ನಿಮ್ಗೆ ಧೈರ್ಯ ಹೆಚ್ಚಾಗಿರ್ಬೇಕು. ಧೈರ್ಯ ಹೆಚ್ಚಾಗುತ್ತೆ. ಒಳ್ಳೆ ನೆರೆಹೊರೆ, ಉತ್ತಮವಾದ ನೆರೆಹೊರೆ ನಿಮಗೆ ಸಿಗುತ್ತೆ. ಯಾವುದೇ ಕೆಲಸಗಳನ್ನ ಬ್ರೇವರಿಯಿಂದ, ಧೈರ್ಯದಿಂದ ಕೆಲಸಗಳನ್ನ ಮಾಡ್ತೀರಿ. ಎಲ್ಲಿ ಪ್ರಪಂಚದಲ್ಲಿ ನಿಮಗೆ ಗೌರವ, ಸನ್ಮಾನಗಳು, ಜಯ, ವಿಜಯ. ನಾವು ಹುಟ್ಟಿದೀವಿ ಅಂದಮೇಲೆ ನಮಗೆ ಗೆಲುವು ಪ್ರಾಪ್ತಿಯಾಗಬೇಕು, ಸಕ್ಸಸ್ ಆಗ್ಬೇಕು. ಶತ್ರುಗಳ ಮೇಲೆ ವಿಜಯವನ್ನ ನೀವು ಪ್ರಾಪ್ತಿ ಮಾಡ್ಕೊಂತೀರಾ. ಜನಗಳು ನಿಮ್ಮನ್ನ ಗೌರವದಿಂದ ನೋಡ್ತಾರೆ. ನೋಡಿ, ಇವೆಲ್ಲ ಭಾಗ್ಯೋದಯ ಅಲ್ವಾ? ಇವೆಲ್ಲ ಭಾಗ್ಯೋದಯ ಸುವರ್ಣ ಕಾಲ ಅಲ್ವಾ? ಶುಕ್ರ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಸಪ್ತಮಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿ 7ನೇ ಮನೆ ಅಧಿಪತಿ 3ನೇ ಮನೆ ಸಂಚಾರ. ಆಗ ನಿಮ್ಗೇನಾಗುತ್ತೆ, ನಿಮ್ಮ ಸಂಗಾತಿಗೂ ಕೂಡ ವಿವಾಹ ಆಗಿದ್ರೆ ಅವ್ರಿಗೂ ಕೂಡ ಧೈರ್ಯ ಅನ್ನೋದು ಹೆಚ್ಚಾಗುತ್ತೆ. ಅವ್ರ ಜೊತೆ ನಿಮಗೆ ಕೈ ಜೋಡಿಸ್ಬಿಟ್ಟಾಗ ಇನ್ನೂ ಧೈರ್ಯ ಹೆಚ್ಚಾಗ್ಬಿಡುತ್ತೆ. ಆಧ್ಯಾತ್ಮಿಕ ವಿಚಾರದಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ನಿಮ್ಮ ಕಾಯಿಲೆಗಳೆಲ್ಲ ವಾಸಿಯಾಗತ್ತೆ. ನಿಮ್ಮ ಸಹೋದರ ಮತ್ತೆ ಸಹೋದರಿಯರಿಂದ ನಿಮ್ಗೆ ಏನ್ ಪ್ರಾಪ್ತಿಯಾಗುತ್ತೆ? ಸಂತೋಷ ಅನ್ನೋದು ಉಕ್ಕುತ್ತೆ ನಿಮ್ಮ ಜೀವನದಲ್ಲಿ. ಯಾವ್ದಾದ್ರು ಹೊಸ ಮನೆಗೆ ಹೋದಾಗ ನಾವೇನ್ ಮಾಡ್ತೀವಿ? ಹಾಲು ಉಕ್ಕಿಸ್ತೀವಿ, ಹಾಗೆ ಸಂತೋಷ ಉಕ್ಕುತ್ತೆ ಅಂತೀವಿ. ಹಾಗೆ ಸಂತೋಷ ಅನ್ನೋದು ನಿಮ್ಮ ಜೀವನದಲ್ಲಿ ನಿಮ್ಮ ಸಹೋದರ ಸಹೋದರಿಯರಿಂದ ಲಾಭ ಆಗುತ್ತೆ, ಸಂತೋಷ ಅನ್ನೋದು ಉಕ್ಕುತ್ತೆ.
ಭಾಗ್ಯೋದಯ ಆಗುತ್ತೆ. ಯಾಕೆ ಅಂದ್ರೆ ಶುಕ್ರ ಭಾಗ್ಯಸ್ಥಾನವನ್ನ ನೋಡ್ತಾನೆ. ಮೂರನೇ ಮನೇಲಿ ಇದ್ರೂ ಕೂಡ ಭಾಗ್ಯಸ್ಥಾನವನ್ನ ನೋಡೋದ್ರಿಂದ ಭಾಗ್ಯೋದಯ, ತಂದೆಯಿಂದನೂ ಕೂಡ ನಿಮಗೆ ಅನುಕೂಲ ಅನ್ನೋದು ಆಗತ್ತೆ. ಆದ್ರೆ ಬುಧ ಮೂರನೇ ಮನೆಯಲ್ಲಿ ಗೋಚಾರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಭ ಫಲಗಳನ್ನ ಕೊಡಲ್ಲ. ನಿಮಗೆ ಶುಕ್ರ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಶುಭ ಫಲ. ಬುಧ ಏನಾದ್ರೂ ದಶಾ ಭುಕ್ತಿ, ಅಂತರ್ಭುಕ್ತಿ, ಸೂಕ್ಷ್ಮ ಈ ತರ ಬುಧ ಬಂದಾಗ ಸ್ವಲ್ಪ ಭಯವನ್ನ ಕೊಡ್ತಾನೆ. ಯಾರಿಗಾದ್ರೂ ಕೋರ್ಟ್ ಕೇಸು, ಪೊಲೀಸ್ ಕೇಸ್ಗಳಿದ್ರೆ ಜೈಲು, ಇವೆಲ್ಲ ಭಯಗಳಾಗ್ಬೋದು. ಕೆಲವರಿಗೆ ಗೌರ್ಮೆಂಟ್ ಅಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ಏನಾದ್ರೂ ಒಂದು ತೊಂದರೆಗಳನ್ನ ಸರ್ಕಾರದಲ್ಲಿ ನೀವು ಅನುಭವಿಸುವ ಸಾಧ್ಯತೆಗಳು ಕೂಡ ಇರುತ್ತೆ. ರಾಜಕಾರಣಿಗಳಿಗೂ ಕೂಡ ಅಷ್ಟು ಉತ್ತಮವಾದಂತ ಸಮಯ ಅಲ್ಲ. ನಿಮಗೆ ಸೂರ್ಯ ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ಬಿಡ್ತಾನೆ 13ನೇ ತಾರೀಕು ಫೆಬ್ರವರಿ 2024. ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮ್ಗೇನಾಗುತ್ತೆ, ನೀವು ವಿವಾಹ ಆಗಿದ್ರೆ ಪತಿ ಪತ್ನಿ ಬಹಳ ಎಚ್ಚರಿಕೆಯಾಗಿರ್ಬೇಕು. ಇಲ್ಲ ಅಂದ್ರೆ ಡಿಫರೆನ್ಸ್ ಆಫ್ ಒಪಿನಿಯನ್ ಬರೋದು, ಕ್ವಾರಲ್ಸ್, ಜಗಳಗಳಾಗುವಂಥದ್ದು. ಈ ಜಗಳಗಳಿಗೆ ಪೊಲೀಸ್ ಸ್ಟೇಷನ್ನು, ಕೋರ್ಟು, ವಿವಾದಗಳು ಉಂಟು ಮಾಡ್ಕೊಂತೀರಾ. ಅಥವಾ ಯಾರು ಅಗ್ರಿಕಲ್ಚರಿಸ್ಟ್ ಇದ್ರೆ, ಯಾಕೆಂದ್ರೆ ರೈತರೇ ಭಾರತ ದೇಶದ ಬೆನ್ನೆಲುಬು ಆಗಿರೋದ್ರಿಂದ ಅಗ್ರಿಕಲ್ಚರಲ್ ಲ್ಯಾಂಡ್ ಪ್ರಾಪರ್ಟಿ ಇದರೆಲ್ಲ ಡಿಸ್ಪ್ಯೂಟ್ಸ್ ಆಗ್ಬೋದು, ಅಕ್ಕಪಕ್ಕದವರಿಂದ ತೊಂದರೆಗಳಾಗ್ಬೋದು. ಅಗ್ರಿಕಲ್ಚರ್ ಲ್ಯಾಂಡ್ ಆಗಿರ್ಬೋದು, ನಿಮ್ದು ಮನೆ ಆಗಿರ್ಬೋದು, ಪ್ರಾಪರ್ಟಿ ವಿಚಾರದಲ್ಲಿ ಅದರಲ್ಲಿ ಏನಾದರೂ ಕೋರ್ಟ್ ಕೇಸು, ಗಲಾಟೆಗಳು ಈ ತರ ಆಗುವ ಸಾಧ್ಯತೆಗಳಿರುತ್ತೆ. ಅದಕ್ಕೆ ನೀವು ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ಬೇಕಾಗುತ್ತೆ ಈ ತಿಂಗಳು. ಅವಾಗ ಸ್ವಲ್ಪ ಈ ನೆಗೆಟಿವ್ ಎಫೆಕ್ಟ್ ಇಂದ ಕಡಿಮೆ ಆಗಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಸೂರ್ಯ ಜಪ ಮಂತ್ರಗಳನ್ನ ನೀವು ಜಪ ಮಾಡೋದ್ರಿಂದ ಕೂಡ ಒಳ್ಳೇದಾಗುತ್ತೆ. ಇಲ್ಲ ರುದ್ರನನ್ನಾದ್ರೂ ಕೂಡ ನೀವು ಜಪ ಪೂಜೆಗಳನ್ನ ಮಾಡ್ಬೇಕಾಗತ್ತೆ. ನೋಡಿ, ನಾಲ್ಕನೇ ಮನೆಯಲ್ಲಿ ಸೂರ್ಯ ಮತ್ತು ಶನಿ ಇಬ್ರು ಕೂಡ ಇರೋದ್ರಿಂದ ಮನೆ ವಿಚಾರದಲ್ಲಿ ಕಲಹ, ಯಾರಿಗಾದ್ರೂ ಬಾಡಿಗೆ ಕೊಟ್ಟಿರ್ತೀರಾ, ಭೋಗ್ಯ ಕೊಟ್ಟಿರ್ತೀರಾ, ತೊಂದರೆ ಆಗ್ಬೋದು. ಎಲ್ಲಾದ್ರೂ ಕೂಡ ಬ್ಯಾಂಕಲ್ಲಿ ಲೋನ್ ತಗೊಂಡ್ಬಿಟ್ಟಿರ್ತೀರಾ, ಮನೆ ಮಾಡ್ಬಿಟ್ಟಿರ್ತೀರಾ, ಲೋನ್ ಕಟ್ಟಕ್ಕಾಗದೇ ಇರ್ಬೋದು, ಬ್ಯಾಂಕ್ನವ್ರು ಬಂದು ಮನೆಯನ್ನ ಸೀಸ್ ಮಾಡ್ಬೋದು. ಅದಕ್ಕೆ ಈ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಾಗಿರಿ. ಚಂದ್ರ ನಿಮ್ಮ ರಾಶಿಯಿಂದ ಪಂಚಮ ಭಾವದಲ್ಲಿ ರಾಹು ಕೂಡ ಸಂಚಾರ ಆಗ್ತಾ ಇರೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ತಾಯಿಗೆ ಅಥವಾ ನಿಮಗೆ ಟೆನ್ಷನ್ ಆಗುವ ಸಾಧ್ಯತೆಗಳಿದೆ. ನೀವೇನಾದ್ರು ವಿದೇಶದಲ್ಲಿದ್ರೆ ಅನ್ಯ ಜಾತಿ ಅನ್ಯ ಧರ್ಮದವ್ರನ್ನ ಪ್ರೀತಿ ಪ್ರೇಮ ಮಾಡುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆಮೇಲೆ ದ್ವಿತೀಯಾಧಿಪತಿಯಾದಂತಹ ಗುರು ನಿಮ್ಗೆ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಧನ ಯಾವ್ದ್ರಿಂದ ಬರುತ್ತೆ ನಿಮಗೆ, ಧನ ಪ್ರಾಪ್ತಿ ಯಾವ ತರ ಆಗುತ್ತೆ ಅಂದ್ರೆ ಪ್ರೀತಿ ಪ್ರೇಮದಿಂದ ಧನ ಬರಬೇಕು. ಇಲ್ಲ ಅಂದ್ರೆ ನೀವು ಸರ್ವಿಸ್ ಓರಿಯೆಂಟೆಡ್ ಕೆಲಸ ಅಂದ್ರೆ ನೀವು ಹೋಮ ಹವನ ಪೂಜೆ ಅಥವಾ ಡಾಕ್ಟರ್ಗಳಾಗಿ ಸಜೆಷನ್ಸ್ ಕೊಡುವಂಥದ್ದು, ಲಾಯರ್ಗಳು ಕೂಡ ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು ಮಾಡ್ತೀರಿ, ಅಂಥವ್ರಿಗೆಲ್ಲ ಧನ ಪ್ರಾಪ್ತಿ ಆಗುತ್ತೆ. ಇಲ್ಲ ಅಂದ್ರೆ ಹಣ ವ್ಯಯ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಇನ್ನು ಏಳನೇ ಮನೆ ಅಧಿಪತಿ ವೃಶ್ಚಿಕ ರಾಶಿಯವರಿಗೆ ಏಳನೇ ಮನೆ ಅಧಿಪತಿ ಶುಕ್ರ. ಶುಕ್ರ ಕೂಡ ಮೂರನೇ ಮನೆ ಇರೋದ್ರಿಂದ ನಿಮ್ಮ ಸಂಗಾತಿಯಿಂದ ಕೂಡ ನಿಮಗೆ ಧನಲಾಭ ಆಗುತ್ತೆ. ಮತ್ತೆ ಲಾಭಾಧಿಪತಿಯಾದಂತಹ ಬುಧ ಮತ್ತೆ ಅಷ್ಟಮಾಧಿಪತಿಯಾದಂತಹ ಬುಧ ನಿಮಗೇನ್ ಮಾಡ್ತಾನೆ, ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಅದಕ್ಕೆ ನೀವೇನ್ ಮಾಡಬೇಕು, ಬುಧನ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗೋದಕ್ಕೋಸ್ಕರ ಲಕ್ಷ್ಮೀನಾರಾಯಣ ದೇವಸ್ಥಾನ, ತಿರುಪತಿ ವೆಂಕಟೇಶ್ವರನ ದೇವಸ್ಥಾನ ದರ್ಶನಗಳನ್ನ ಮಾಡುವಂಥದ್ದು, ನೀವು ನಾರಾಯಣನ ಜಪಗಳನ್ನ ನೀವು ಮಾಡುವಂಥದ್ದು, ಅವರ ದರ್ಶನ ತಿರುಪತಿಗೆ ಹೋಗುವಂಥದ್ದು, ಏಕಾದಶಿ ದಿನ ಉಪವಾಸ ಮಾಡೋದು, ಇವೆಲ್ಲ ಮಾಡಿದಾಗ, ಪರಿಹಾರಗಳು ಮಾಡಿದಾಗ ಒಳ್ಳೆ ಫಲಗಳು ಪ್ರಾಪ್ತಿಯಾಗುತ್ತೆ. ನಾನೀಗ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಭಾಗ್ಯೋದಯದ ಸುವರ್ಣ ಕಾಲ ಅಂತ ಹೇಳಿದೆ. ಶುಕ್ರನಿಂದ ಇವೆಲ್ಲ ಭಾಗ್ಯೋದಯ ಆಗುತ್ತೆ, ನಿಮ್ಮ ಚಿಕ್ಕ ಸಹೋದರ ಸಹೋದರಿಯಿಂದ ನಿಮಗೆಲ್ಲ ಅನುಕೂಲಗಳಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ, ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವೆಲ್ಲ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನೋಡಿ, ನಾನು ಪರಿಹಾರನೂ ಕೂಡ ನಿಮಗೆ ತಿಳಿಸಿದ್ದೀನಿ. ನೀವು ಶೇರ್ ಮಾಡೋದ್ರಿಂದ ಬೇರೆಯವರು ಕೂಡ ಅದನ್ನ ಪರಿಹಾರಗಳನ್ನ ಮಾಡಿಕೊಂಡಾಗ ಅದರ ಪುಣ್ಯ ಫಲ ನಿಮಗೂ ಕೂಡ ಪ್ರಾಪ್ತಿಯಾಗತ್ತೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಭಗವಂತ ನಿಮಗೆ ಎಲ್ಲ ಕೊಡ್ಲಿ, ಅಷ್ಟೈಶ್ವರ್ಯಗಳು ಕೊಟ್ಟು ಸುಖ ಸಂಪತ್ತು ಆರೋಗ್ಯ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮಗೆ ನಮಸ್ಕಾರ.